ಏನಿದು?
ನುಗ್ಗಿ ತಪ್ಪಲ. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ, ಬೆಳಿಗ್ಗೆ 4 ಗಂಟೆಗೆ ಒಂದು 45 ನಿಮಿಷ ಆಗಿತ್ರಿ. ನಾನು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. 4:30ಗೆ ಎದ್ದಿದ್ದು, ಎದ್ದು ಫಸ್ಟಿಗೆ ಮುಖ ತಕೊಂಡು ಒಂದು ಗ್ಲಾಸ್ ನೀರು ಕುಡಿದು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತಿನ ದಿನ ಹೆಂಗಿರುತ್ತಂತ ನೋಡ್ಕೊಂಡು ಬರೋಣ ಬರ್ರಿ. ಬೆಳಿಗ್ಗೆ ಎದ್ದು ಯೋಗ ಮಾಡಿಬಿಟ್ರೆ ಫುಲ್ ಫ್ರೆಶ್ ಅನ್ಸುತ್ತೆ ರೀ. ಎಲ್ಲರೂ ಮನ್ಕೊಂಡಾರು, ಲೈಟ್ ಹಾಕ್ದೇ ಯೋಗ ಮಾಡಾಕತ್ತಿದ್ದು. ಮತ್ತು ಲೈಟ್ ಹಚ್ಬಿಟ್ರೆ ಮತ್ತು ಅವರಿಗೆ ಡಿಸ್ಟರ್ಬ್ ಆಗುತ್ತೆ. ಅದಕ್ಕಾಗಿ ಯಾರಿಗೆ ಸೌಂಡ್ ಮಾಡ್ದೇನೆ, ಅಂದ್ರೆ ಲೈಟ್ ಹಚ್ಚದೇನೆ ಯೋಗ ಸ್ಟಾರ್ಟ್ ಮಾಡಿದ್ದು. ನನಗೆ ಯೋಗ ಮಾಡಿಬಿಟ್ರೆ ಫ್ರೆಶ್ ಅನ್ಸುತ್ತೆ ರೀ. ಅಂದ್ರೆ ಸ್ವಲ್ಪ ಜಾಸ್ತಿನೇ ತಲೆನೋವು ಬರಾಕತ್ತಿತ್ತ 2 ದಿವಸದಿಂದ. ಅಂದ್ರೆ ಸ್ವಲ್ಪ ದಿನಾನು ಮಾಡ್ತಿದ್ದೆ, ಆದ್ರೆ ಸ್ವಲ್ಪ 5 ಗಂಟೆ ಮ್ಯಾಲೆ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತು ಜಲ್ದಿನೇ ಎದ್ದು 1.5 ತಾಸು ಯೋಗ ಮಾಡಿದ್ದು ನೋಡ್ರಿ. ತಲೆನೋವು ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದ್ರೆ ನಮ್ಮ ಬಾಡಿ ಒಳಗೆ ಸ್ವಲ್ಪ ಏನಂತಾರಲ್ಲ, ವಿಚಾರಗಳಾಗಲಿ ಎಲ್ಲ ಕಮ್ಮಿ ಆಗ್ತೈತಿ ಮತ್ತು ಫ್ರೆಶ್ ಅನ್ಸುತ್ತೆ ರೀ ಯೋಗ ಮಾಡೋದ್ರಿಂದ. ಮತ್ತು ಮೆಂಟಲಿ, ಫಿಸಿಕಲಿ ಮನುಷ್ಯ ಫಿಟ್ಟಾಗಿರುತ್ತೆ. ನನಗಂತೂ ಡೈಲಿ ಮಾಡ್ಬೇಕಂತ ಅನ್ಸುತ್ತೆ. ಅಂದ್ರೆ ಒಂದೊಂದು ದಿವಸ ಗ್ಯಾಪ್ ಆಗ್ತಾ ಇರ್ತೈತ್ರಿ. ಅಂದ್ರೆ ಯಾವಾಗಾರ ಒಂದು ಸಲ ಬ್ಯಾಸರ ಬಂದು ಬಿಟ್ಟಿರ್ತೀವಿ. ಆದರೂ ಡೈಲಿ ಮಾಡಿದಷ್ಟು ಬೆಸ್ಟ್ ರೀ. ನಾನು ಯೋಗ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟೈಮ 6 ಗಂಟೆ ಆಗೈತೆ ನೋಡಿರಿ. ಜಲ್ದಿನೇ ಬಿಸಿಲು ಬಂದುಬಿಡುತ್ತಂದ್ರೆ ಬೆಳಕು ಜಲ್ದಿನೇ ಆಗುತ್ತಲ್ಲ, 5:30ಗೆ ಎಲ್ಲ. ಫಸ್ಟಿಗೆ ತನಗ ತಲೆಗೆ ಎಣ್ಣೆ ಹಚ್ಬಿಟ್ಟು ಇನ್ನು ಕೆಲಸ ಸ್ಟಾರ್ಟ್ ನೋಡಿರಿ. ಅಡುಗೆ ಮನೆಗೆ ಬಂದುಬಿಟ್ಟು ನಮ್ಮ ಮನೆಯವ್ರು ಇದ್ರೆ ಮ್ಯಾಲೆ ಸಿಂಟ್ಯಾಕ್ಸಿಗೆ ಬೋರ್ ಚಾಲು ಮಾಡಿರ, ಅದಕ್ಕಾಗಿ ಕುಡಿಯಾಕ ನೀರಷ್ಟು ತುಂಬಿ ಇಟ್ಕೊಂಡ್ರೆ ಐತಿ ಈಗ ಅಂತ ಫಸ್ಟಿಗೆ ನೀರು ತುಂಬಾಕಂತಿದ್ರು. ಆಮೇಲೆ ಗ್ಯಾಸ್ ಕಟ್ಟಿ ಅದೆಲ್ಲ ಒರೆಸ್ಕೊಳಕ್ಕೆ ಬರುತ್ತೆ. ಮತ್ತು ಇವತ್ತು ಕಾಯಿಪಲ್ಯಕ್ಕೂ ಹೋಗಬೇಕು. ನಾಷ್ಟಕ್ಕಿದ್ರೆ ಇವತ್ತು ಉಳ್ಳಾಗಡ್ಡಿ ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ದೋಸೆ ಸಂಗಟ ಭಾಳ ಮಸ್ತ್ ಆಗುತ್ತೆ. ನಿನ್ನೆ ಅದು ಮುಕ್ಣಿ ಕಾಳು ನೆನೆಸಿಟ್ಟಿದ್ದೆ ಅಲ್ರಿ. ಮಡ್ಕಿ ಕಾಳು ಅಂತಾರೆ, ಮುಕ್ಣಿ ಕಾಳು ಅಂತಾರೆ. ನಮ್ಮ ಕಡೆ ನಾವು ಮುಕ್ಣಿ ಕಾಳು ಅಂತೀವಿ ರೀ. ಅವು ನಿನ್ನೆ ರಾತ್ರಿನೇ ನೆನೆಸಿಟ್ಟಿದ್ದೆಲ್ಲ, ಬೆಳಗ್ಗೆ ಈ ರೀತಿ ಜಾನಿಸ್ಕೋಬೇಕ್ರಿ. ಅಂದ್ರೆ ಜಾಸ್ಕೋಬೇಕಂತಾರು. ಕೆಳಗಡೆ ಹಲ್ಲಿದ್ರೆ ಮತ್ತು ಕಟ್ ಮೂಕ್ಣಿ ಅಂತ ಇರ್ತಾವೆ ರೀ. ಅವು ನೆನೆದು ಇಲ್ಲ ಮತ್ತು ಕುದಿದು ಇಲ್ಲ ರೀ. ಕುದಿಬೋದು ಒಂದೊಂದು ಸಲ, ಆದ್ರೆ ನೆನ್ಯಾಕ ಹೋಗಂಗಿಲ್ಲ ರೀ. ಅಂದ್ರೆ ನೆನೆದಿಲ್ಲ ಅವು. ಅವು ಹಂಗೆ ನಾವು ಮಿಕ್ಸ್ ಮಾಡಿಬಿಟ್ವಿ ಅಂದ್ರೆ ತಿನ್ನೋ ಮುಂದೆ ಕಟ್ ಕಟ್ ಅಂತ ಬಾಯಿಗೆ ಸಿಗ್ತಾ ಇರ್ತಾವೆ. ಅಂದ್ರೆ ಮೊನ್ನೆ ಒಬ್ರು ಸಿಸ್ಟ್ರ ನೀವು ಮೊಳಕೆ ಕಾಳನ್ನ ಯಾವ ರೀತಿ ಬರಸ್ತೀರಿ ತೋರಿಸ್ರಿ ಅಕ್ಕ ಅಂತ ಅಂದಿದ್ರಿ. ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೆ ರೀ. ಬೆಳಗ್ಗೆ ಈ ರೀತಿ ಯಾವುದೇ ಮುಕ್ಣಿ ಕಾಳಾಗಲಿ, ಹೆಸ್ರು ಕಾಳಾಗಲಿ ಮತ್ತು ಹುರುಳಿ ಕಾಳಾಗಲಿ ಈ ರೀತಿ ಬೆಳಗ್ಗೆ ಜಾಲ್ಸ್ಕೊಂಬಿಡ್ಬೇಕ್ರಿ. ಅಂದ್ರೆ ಕಟ್ ಇದ್ದಿದ್ದ ಕಾಳೆಲ್ಲ ಕೆಳಗಡೆ ಉಳಿದು ಬಿಡ್ತಾವೆ. ಆಮೇಲೆ ಎಲ್ಲ ನೀರೆಲ್ಲ ಜಾನದ ಮೇಲೆ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಡಬ್ಬಿ ಅಥವಾ ಬೊಗೋಣಿಗೆ ಅರ್ಬಿ ಒಳಗೆ ಕಟ್ಟುವ ಏನೋ ಅವಶ್ಯಕತೆ ಬೀಳಂಗಿಲ್ಲ ರೀ. ಇದೇ ರೀತಿ ಇಟ್ಟರೆ ಆಯಿತು, ಸಂಜೆ ಮಟ್ಟ ಫುಲ್ ಮೊಳಕೆ ಬಂದಿರ್ತಾವೆ ರೀ. ಹುರುಳಿಕಾಳು ಸ್ವಲ್ಪ ಲೇಟಾಗಿ ಮೊಳಕೆ ಬರ್ತಾವೆ. ಹೆಸ್ರು ಕಾಳಾಗಲಿ ಮತ್ತು ಮೂಗ್ಣಿ ಕಾಳಾಗಲಿ ಸಂಜೆ ಅಟ್ಟಿಗೆ ಫುಲ್ ಇಷ್ಟಿಷ್ಟುದ್ದ ಮೊಳಕೆ ಬಂದಿರ್ತಾವೆ. ಈಗಿದ್ರೆ ನಾನು ಅವನ್ನೆಲ್ಲ ಜಾಲಿಸ್ಬಿಟ್ಟು ನೀರೆಲ್ಲ ಸೋದಿಸಿ ಡಬ್ಬೆ ಹಾಕಿ ಇಟ್ಟಿದ್ದೀನಿ ರೀ. ಇನ್ನು ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಜಳಕ ಮುಗಿಸಿ ಈಗ ಬಂದಿದ್ದೀನಿ ನೋಡಿರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು. ದೋಸೆ, ಉಳ್ಳಾಗಡ್ಡಿ ಚಟ್ನಿ ಮತ್ತು ಪುಟಾಣಿ ಚಟ್ನಿ ಅಷ್ಟೇ ಮಾಡ್ಬೇಕು ರೀ. ಬಟಾಟಿ ಪಲ್ಯ ಏನು ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಬಟಾಟಿ ಖಾಲಿಯಾಗಿದ್ದ. ತನಗೆ ಬಟಾಟಿ ಪಲ್ಯ ಇಷ್ಟ ಆಗುತ್ತೆ ಮತ್ತು ಬಟಾಟಿನೇ ಇಲ್ಲ, ಹೀಗೆಲ್ಲಿ ಮಾಡೋದು, ನಾಳೆ ಮಾಡಕ್ಕೆ ಬರುತ್ತೆ ಅಂತೇಳಿ ಈಗ ಉಳ್ಳಾಗಡ್ಡಿ ಚಟ್ನಿ ರೆಡಿ ಮಾಡಕ್ಕಂತೀನಿ ನೋಡಿರಿ. ಅಂದ್ರೆ ಉಳ್ಳಾಗಡ್ಡಿ ಚಟ್ನಿ ಅಂದರೆ ಇದು 2-3 ದಿವ್ಸಗಟ್ಲೆ ಇಟ್ಕೊಂಡು ತಿನ್ಬೋದು, ಹಾಳಾಗಂಗಿಲ್ಲ ರೀ. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ, ಅನ್ನಕ್ಕೂ ತಿನ್ಬೋದು. ಬಿಸಿ ಅನ್ನ, ತುಪ್ಪ ಈ ರೀತಿ ಉಳ್ಳಾಗಡ್ಡಿ ಚಟ್ನಿ ಹಾಕ್ಕೊಂಡು ತಿಂದ್ರೆ ಮಸ್ತಾಗಿ ಆಕೈತ್ರಿ. ನಾನು ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸಲ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ರೀ. ಅಂದರೆ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊತೀನಿ ನಾನು ಅಂತೇಳಿ. ಫಸ್ಟಿಗೆ ಎಣ್ಣೆ ಹಾಕಿಬಿಟ್ಟು ಒಂದು ಬಾಣಲಿಗೆ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ರೀ. ಅದನ್ನ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹುರ್ಯಾಕಿಟ್ಟಿದ್ದೆ. ಅಂದ್ರೆ ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೊಂಬರ್ಬೇಕಂತ ಹೊರಗಡೆ ಬಂದಾಗ ಇಲ್ಲಿ ಒಂದು ಮೆಣ್ಸಿನ ಗಿಡ ಐತ್ರಿ, ಅದು ಮುರಿದಿತ್ತ. ಹಾಗಾಗಿ ಚಟ್ನಿಗೆ ಇದನ್ನ ಮೆಣ್ಸಿನ್ಕಾಯಿ ಹಾಕಿಬಿಟ್ರಾಯ್ತು, ಸುಮ್ಮನೆ ವೇಸ್ಟ್ ಆಗ್ತಾವಂತೇಳಿ ಅದನ್ನ ತೊಗೊಳಕ್ಕೆ ಬಂದಿದ್ದೀನಿ ನೋಡಿರಿ. ಎಷ್ಟು ಮಸ್ತಾಗಿ ಆಗ್ಯಾವು, ತಾನೇ ಎದ್ದಿದ್ರಿ ಇದು, ನಾವೇನು ಹಾಕಿಲ್ಲ ಅದಕ್ಕೆ. ಬ್ಯಾಡಗಿ ಮೆಣ್ಸಿನ್ಕಾಯಿ ಅದಾವು, ಭಾಳ ಮಸ್ತಾಗಿ ಬಂದಾವೆ ನೋಡಿರಿ ಯಾವ ರೀತಿ ಬೆಳೆದಾವು. ಅದಕ್ಕೆ ನೀರು ಅಷ್ಟೇ ಹಾಕೋದು, ಅಂದ್ರೆ ಹಂಗಕ್ಕೆ ನೀರು ಹಾಕೋ ಮುಂದಾಗ ಅದಕ್ಕೂ ಸ್ವಲ್ಪ ನೀರು ಹಾಕಿರ್ತೀನಿ ಅಷ್ಟೆ. ಕರ್ಬೇವಿನ ಗಿಡನೂ ಎಷ್ಟು ಮಸ್ತಾಗಿ ಬಂದೈತಿ. ಮೊನ್ನೆ ನೀರು ಜಾಸ್ತಿ ಆಗೈತೆ ಅಂತ ಅದು ಹಳದಿ ಆಗೈತೆ. ಮತ್ತೊಂದು 2-3 ದಿವಸ ನೀರು ಕಮ್ಮಿ ಹಾಕಾಕತ್ನ ಮತ್ತೆ ಹಸಿರು ಆಗೈತ್ರಿ. ಈ ಕಡೆ ಇದ್ರೆ ಉಳ್ಳಾಗಡ್ಡಿ ಇಟ್ಬಿಟ್ಟು ಗ್ಯಾಸ್ ಸಣ್ಣ ಇಟ್ಟನಂತೇಳಿ ನಾನು ಹಂಗೆ ಹೊರಗಡೆ ಹೋಗಿದ್ದೀನಿ, ಬೆಳ್ಳುಳ್ಳಿ ಸುಲ್ಕೊಂಬರ್ಬೇಕಂತೇಳಿ. ಬರಟಿ ಉಳ್ಳಾಗಡ್ಡಿನ ಸ್ವಲ್ಪ ಹೊತ್ತಿದ್ದು ನೋಡಿರಿ, ಅಂದ್ರೆ ಕೆಳಗಡೆದು ಹೊತ್ತದಂಗೆ ಆಗಿದ್ದು. ಈಗಿದ್ರೆ ಅದನ್ನ ಫಸ್ಟಿಗೆ ಉಳ್ಳಾಗಡ್ಡಿ ಹುರಿದ ಮಟ್ಟ ಈ ಕಡೆ ನಾನು ಚಟ್ನಿನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಅಂದ್ರೆ ಪುಟಾಣಿ, ಮೆಣಸಿನ್ಕಾಯಿ, ಮೊಸರು ಹಾಕಿಬಿಟ್ಟು ಮಾಡ್ತೀನಲ್ರಿ, ಅದು ಭಾಳ ಮಸ್ತ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಬರೀ ಗಟ್ಟಿ ಚಟ್ನಿ ಇದ್ರೆ ಅಷ್ಟು ಇಷ್ಟ ಆಗಂಗಿಲ್ಲ, ಸ್ವಲ್ಪ ಹಳಸು ಚಟ್ನಿನೂ ಬೇಕಾಗುತ್ತೆ. ಅದಕ್ಕಾಗಿ ಅದನ್ನು ರೆಡಿ ಮಾಡ್ಕೊಳಕತ್ತಿದ್ದು. ಈ ಕಡೆ ಉಳ್ಳಾಗಡ್ಡಿ ಎಲ್ಲ ಹುರಿದು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಜೀರಿಗೆ, ಸ್ವಲ್ಪ ಇಂಗು, ಸ್ವಲ್ಪ ಹುಣಸೆಹಣ್ಣು ತೊಳೆದ್ಬಿಟ್ಟು ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟಿಗೆ ತೆಗೆದಿಟ್ಟು ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೊಳಕ್ಕೆ ಬರುತ್ತೆ ನೋಡಿರಿ. ಭಾಳ ಮಸ್ತ್ ಆಗುತ್ತೆ. ನೀವು ಇನ್ನೂ ತನಕ ಮಾಡಿದ್ದಿಲ್ಲ ಅಂದ್ರೆ ಖಂಡಿತ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಒಂದು ಸಲ ಮಾಡ್ಕೊಂಡು ತಿಂದ್ಮೇಲೆ ಅಂದ್ರೆ ರುಚಿ ಗೊತ್ತಾಗೋದಲ್ರಿ. ಇನ್ನು ರಾತ್ರಿ ನಾನು ಮೆಣಸಿನ್ಕಾಯಿ ಬೀಜ ಎಲ್ಲ ತೆಗೆದ್ಬಿಟ್ಟು ನೀರೊಳಗೆ ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನೇ ನೀರೆಲ್ಲ ತೆಗೆದ್ಬಿಟ್ಟು ಅಂದ್ರೆ ನೀರೆಲ್ಲ ಹಿಂಡ್ಕೊಂಡ್ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಾಕತ್ತಿದ್ದೀನಿ.
ನೀರದು ಹಾಕಕ್ಕೆ ಹೋಗಬಾರ್ದು, ಹಂಗೆ ಮಾಡ್ಕೋಬೇಕ್ರಿ. ಅಂದ್ರೆ ಒಂದು 2-3 ದಿವ್ಸಗಟ್ಲೆ ಹಾಳಾಗಂಗಿಲ್ಲ. ಈಗಿದ್ರೆ ಮೆಣಸಿನ್ಕಾಯಿ ನೆನೆಸಿಟ್ಟಿದ್ದು ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ರೀ. ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಹುಣ್ಸೆಹಣ್ಣು ಹಾಕಿರ್ತೀನಿ ಅಂತೇಳಿ. ಈಗಿದ್ದಿದ್ರೆ ಹುರಿದಿಟ್ಟಿದ್ದು ಉಳ್ಳಾಗಡ್ಡಿ ಮತ್ತೆಲ್ಲ ಇತ್ತಲ್ರಿ, ಕರಿಬೇವು ಅದು, ಅದನ್ನ ಹಾಕಾಕಂತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನಾನು ಆಲ್ರೆಡಿನೇ ಉಳ್ಳಾಗಡ್ಡಿ ಹುರಿಯೋ ಮುಂದಾಗ ಹಾಕಿದ್ದೀನಿ ರೀ, ಅದು ವಿಡಿಯೋ ಸ್ಕಿಪ್ ಆಗೈತಿ. ಉಪ್ಪು ಹಾಕ್ಲೇಬೇಕ್ರಿ. ಅಂದರೆ ಮತ್ತೊಬ್ಬೊಬ್ಬರು ಉಪ್ಪನ್ನೇ ಹಾಕಿಲ್ಲಕ್ಕ ಅಂತ ಅಂತಿರಂತೆ ಹೇಳಾಕತ್ತಿದ್ದೆ ಅಷ್ಟೇ ರೀ. ಎಲ್ಲ ಮಿಕ್ಸರ್ಗೆ ಹಾಕಿ ರುಬ್ಕೊಂಬಿಟ್ರಾಯ್ತು, ಮಸ್ತಾಗಿರುವ ಉಳ್ಳಾಗಡ್ಡಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ನೀವು ಎಲ್ಲದಕ್ಕೂ ತಿನ್ಬೋದು, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ. ಇದೊಂದು ಚಟ್ನಿ ಇದ್ಬಿಟ್ರೆ ಪಲ್ಯ ಬೇಕಂತ ಅನ್ಸಂಗಿಲ್ಲ ರೀ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಆಲ್ರೆಡಿ ನಾನು ಒಂದು ಸಲ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ತನಕ ನೀವು ಮಾಡಿತ್ತಿಲ್ಲ ಅಂದರೆ ಖಂಡಿತ ಒಂದು ಸ್ವಲ್ಪ ಆದ್ರೂ ಮಾಡಿಬಿಟ್ಟು ನೋಡಿರಿ, ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ. ಈಗಿದ್ರೆ ನಾನು ದೋಸೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಮಾಡಿಟ್ಟಿದ್ದಿಲ್ಲ, ನಾಳೆನೂ ಬರುತ್ತಂತೇಳಿ. ಈಗಿದ್ರೆ ಸ್ವಲ್ಪ ಎತ್ಬಿಟ್ಟು ಫ್ರಿಜ್ನಾಗ ಇಟ್ಟು ಆಮೇಲೆ ಉಳಿದಿದ್ದಕ್ಕೆ ಉಪ್ಪು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ದೋಸೆನೂ ಹಾಕ್ತೀನಿ. ಚಟ್ನಿನೂ ಎರಡು ರೆಡಿ ಆದವು ರೀ. ನಮ್ಮ ತನು ಇದ್ರೆ ನಾಷ್ಟ ಒಲ್ ಮಮ್ಮಿ, ನಾನು ಗುಡಿಗೆ ಹೋಗಿ ಬಂದಮೇಲೆ ನಾಷ್ಟ ಮಾಡ್ತೀನಂತ ಹೇಳಾಕತ್ತಿದ್ಲು. ಅಂದ್ರೆ ಅವ್ರ ಪಪ್ಪಾಗ್ರಿ ಅರಕೇರಿ ಅಮೋಘ ಸಿದ್ಧಿಗೆ ಹೋಗಿ ಬರಂದ್ರಿ ಪಪ್ಪ ಅಂತೇಳಿ 2-3 ವಾರದಿಂದ ಕೇಳಾಕತ್ತಿದ್ಲ. ಅದಕ್ಕಾಗಿ ಹೋಗಿ ಬರ್ರಿ ಅಂತೇಳಿ ನಾನು ಹೇಳಾಕತ್ತಿದ್ದೆ. ಸುಮ್ಮನೆ ಒಲ್ ಒಲ್ ಅಂತ ಅಂದ್ಕೂಡ್ಲೆ ಮತ್ತು ಆಕಿಗೆ ಬೇಜಾರಾಗುತ್ತಲ್ರಿ. ಎರಡು ಸಲ ಆಯಿತು ಹಾಗೆ ಹೇಳಾಕತ್ತಾರು. ಹೋದ ವಾರನೂ ಹಾಗೆ ಹೇಳಿದ್ರು, ಅಚ್ಚಿ ವಾರನೂ ಹಾಗೆ ಹೇಳಿದ್ರು, ಈಗೇನು ಬೇಡ ಅಂತೇಳಿ. ಈ ಸಲ ಹೋಗಿ ಬರ್ರಿ, ಸುಮ್ಮನೆ ಆಕಿಗೆ ಯಾಕೆ ಬೇಸರ ಮಾಡೋದು ಅಂತೇಳಿ ನಾನು ಹೇಳಿದ ಕೂಡಲೇ ಅವರಿಗೆ ನಾಷ್ಟಕ್ಕೆ ಹಾಕಿ ಕೊಡಾಕತ್ತೀನಿ ರೀ. ತನು ಇದ್ರೆ ನಾಷ್ಟ ಒಲ್ ಮಮ್ಮಿ, ನಾನು ಗುಡಿಗೆ ಹೋಗಿ ಬಂದಮೇಲೆ ನಾಷ್ಟ ಮಾಡ್ತೀನಂತ ಅಂದ್ಲು. ಆಯ್ತು ಹೇಳಮ್ಮ, ನಿನ್ನ ಮನ್ಸಿಗೆ ಹೆಂಗೆ ಬರುತ್ತೆ ಹಂಗೆ ಮಾಡಂತೇಳಿ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿದೆ ರೀ. ನಮ್ಮ ಮನೆಯವರು ನಾಷ್ಟ ಮಾಡಿಬಿಟ್ಟು ತನು ಮತ್ತು ನಮ್ಮ ಮನೆಯವರು ಅರಕೇರಿ ಅಮೋಘ ಸಿದ್ಧಗೆ ಹೊಂಟಾರ ನೋಡಿರಿ. ವಾತಾವರಣ ಅಂತೂ ಎಷ್ಟು ಮಸ್ತ್ ಐತಿ, ಬಿಸಿಲು ಇದ್ದಿದ್ದಿಲ್ಲ. ಇವಾಗ ಟೈಮ್ 8:30 ಆಗಿತ್ತ. ಅದಕ್ಕಾಗಿ ಜಲ್ದಿನೇ ಹೋಗಿ ಬರ್ರಿ, ಮತ್ತು ಬಿಸಿಲಾಗ್ಬಿಡ್ತೈತಿ. ಮತ್ತು ಮಳೆಯಂತೂ ಯಾವಾಗ ಬರುತ್ತೆ ಏನೋ ಗೊತ್ತಾಗಂಗಿಲ್ಲ ರೀ, ಸಡನ್ನಾಗಿ ಬರುತ್ತೆ ಮತ್ತು ಸಡನ್ನಾಗಿ ಹೋಗುತ್ತೆ. ಅದಕ್ಕಾಗಿ ಜಲ್ದಿನೇ ಹೋಗಿ ಬರ್ರಿ ಅಂತೇಳಿ ನಾನು ಅವರಿಗೆ ಕಳಿಸ್ಬಿಟ್ಟು ನನ್ನ ಕೆಲಸನ ಮಾಡ್ತಾ ಇದ್ದೆ ರೀ. ತನು ಮೊಬೈಲ್ ಒಯ್ದಿದ್ಲು. ನನ್ನ ಮನೆಯೊಳಗೆ ಬಟ್ಟೆ ಭಾಂಡೆ ಎಲ್ಲ ಕೆಲಸ ಇದ್ವು ಅಂದರೆ ಅವನ್ನೆಲ್ಲ ಮುಗಿಸ್ಬಿಡ್ಬೇಕಂತ.
ಅವರು ಗುಡಿಗೆ ಹೋಗಿ ಬಂದರು, ನಾನು ಎಲ್ಲ ಕೆಲಸ ಮುಗಿಸಿದ್ದೆ ರೀ. ಕಾಯಿಪಲ್ಯ ಒಂದು ತರಬೇಕಿತ್ತಲ್ಲ, ಕಾಯಿಪಲ್ಯನೂ ಎಲ್ಲ ಖಾಲಿ ಆಗಿತ್ತು, ಅದಕ್ಕಾಗಿ ಕಾಯಿಪಲ್ಯ ತಂದ್ರೆ ಆಯ್ತಂತ ತನು ಕರ್ಕೊಂಡು ಬಂದ್ವಿ ನೋಡ್ರಿ. ಮನ್ಯಾಗ ಕುಂದ್ರಂದ್ರೆ ಒಲ್ಲಂತಂದ್ಲು, ಹಾಗಾಗಿ ಆಕಿನೂ ಕರ್ಕೊಂಡು ಬಂದ್ವಿ. ಮತ್ತು ಗುಡಿ ಹಾಕೋರು ಮತ್ತು ಗುಂಡುನು ಭೇಟಿ ಆದ್ರೆ ಬರ್ರಿ ಈ ಕಡೆ ಅಂತಂದರು. ಹಾಗಾಗಿ ಕಾಯಿಪಲ್ಯ ತೊಗೊಂಡು ಇಲ್ಲಿ ಬಂದು ಕುಂತೀವಿ ನೋಡ್ರಿ. ಅವರು ಚಹಾ ಮಾಡಾಕತ್ತಿದ್ರು, ಅದಕ್ಕಾಗಿ ಇಲ್ಲಿ ಕುಂತಿದ್ವಿ ಎಲ್ಲರೂ ಕೂಡ್ಬಿಟ್ಟು ಮಸ್ತಾಗಿ ಒಂದು ತಾಸು ಕುಂತ್ಬಿಟ್ಟು ಫೈನಲಿ ಮನೆಗೆ ಬಂದೀವಿ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಮನೆಯವರು ಅವ್ರ ಮನೆಗೆ ಬಂದಿದ್ದು ಅಂದ್ರೆ ಈ ಹೊಸ ಮನೆ ಕಟ್ಟಿದ ಮೇಲೆ. ಈಗ ಫೈನಲಿ ಮನೆಗೆ ಬಂದುಬಿಟ್ಟು ಕಾಯಿಪಲ್ಯ ಎಲ್ಲ ಇಟ್ಟಿದ್ದೀನಿ ರೀ, ಇನ್ನೂ ತೊಳಿಬೇಕು. ಫಸ್ಟಿಗೆ ನೀಲ್ಕಾಯಿ ತಿನ್ಬಿಡೋಣಂತ ತಿನ್ನಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದು ಸ್ವಚ್ಛ ತೊಳೆದು ಆಮೇಲೆ ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ತಿಂದ್ರೆ ಭಾಳ ಮಸ್ತ್ ಹತ್ತಾವ್ರಿ. ನನಗೆ ಎಷ್ಟು ಬೇಕಲ್ಲ ಅಷ್ಟು ರೆಡಿ ಮಾಡ್ಕೊಳಕತ್ತಿದ್ದು. ಅಂದ್ರೆ ಉಪ್ಪು ಹಾಕಿಬಿಟ್ಟು ಜಾಸ್ತಿ ಹೊತ್ತು ಇಡಬಾರ್ದು, ಎಲ್ಲ ನೀರು ನೀರು ಥರ ಆಗುತ್ತೆ ರೀ. ಅಂದ್ರೆ ನೀರು ಬಿಡುತ್ತಲ್ಲ, ಅದಕ್ಕಾಗಿ ಎಷ್ಟು ಬೇಕಲ್ಲ ಅಷ್ಟನ್ನು ಈ ರೀತಿ ಚಾಕುಲಿ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಉಪ್ಪು ಹಾಕಿ ಚಲೋತ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ತಿಂದ್ರಂತೂ ಭಾಳ ಮಸ್ತ್ ಹತ್ತಾವೆ ನೋಡಿರಿ. ನನಗೆ ಇಷ್ಟ ಆಗ್ತಾವೆ ಜಾಸ್ತಿ, ಅದಕ್ಕಾಗಿ ಬಂದ ಕೂಡಲೇ ಫಸ್ಟಿಗೆ ಅವನ್ನ ತೊಳೆದು ತಿಂದು ಈಗಿದ್ರೆ ಸ್ವಲ್ಪ ತಪ್ಪಲು ಪಲ್ಯ ತಂದಿದ್ದೆ ರೀ, ಅದನ್ನೆಲ್ಲ ಸೋಸಾಕಂತೀನಿ ನೋಡಿರಿ. ಅಂದ್ರೆ ನುಗ್ಗಿ ಸೊಪ್ಪು ತಂದಿದ್ದೆ ಫಸ್ಟ್ ಟೈಮ್, ಅಂದ್ರೆ ಜಾಸ್ತಿ ಸರಿಯಾಗಿ ಸಿಗಂಗೆ ಇಲ್ಲ ರೀ. ಅಂದ್ರೆ ಈಗ ಸಿಕ್ಕರೂ ಅದೆಲ್ಲ ಉದುರ್ತಾ ಇರ್ತೈತಿ, ಅಂಥದ್ದು ತರಕ್ಕೆ ಹೋಗಬಾರ್ದು. ಜಾಸ್ತಿ ಬಿರುಸಿದ್ದಿದ್ದು ಸ್ವಲ್ಪ ಎಳೆದಿತ್ತು, ಹಾಗಾಗಿ ಒಂದು ಎರಡು ಮೂರು ಸೂಡಷ್ಟು ತಂದಿದ್ದೀನಿ. ಅದನ್ನೆಲ್ಲ ಬಿಡಿಸ್ಬಿಟ್ಟು ತೊಳೆದು ಎತ್ತಿಡೋ ಕೆಲಸ ನೋಡಿರಿ. ಕರಿಬೇವು ಆಗಲಿ ಮತ್ತು ನುಗ್ಗೆ ಸೊಪ್ಪು ಎಲ್ಲನ ಸೋಸಾಕಂತೀನಿ. ಸೋಸಾಕನ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ನೋಡಿರಿ. ತನಗೆ ಕೇಳಾಕತ್ತಿದ್ದೆ, ಇದು ಯಾವ ಸೊಪ್ಪು ಇದು ಯಾವ ಸೊಪ್ಪು ಗೊತ್ತೈತಿಲ್ಲ ಅಂತೇಳಿ. ಅಂದರೆ ಕೊತ್ತಂಬ್ರಿಗೆ ಹೋಗಿ ಕರಿಬೇವು ಅಂತಾಳು, ಕರಿಬೇವು ಹೋಗಿ ಕೊತ್ತಂಬರಿ ಅಂತಾಳು, ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಇದನ್ನ ಯಾವ ಸೊಪ್ಪು ಐತಿ ಗೊತ್ತೈತಿಲ್ಲಮ್ಮ ಅಂಥೇಳಿ ಕೇಳಾಕತ್ತಿದ್ದೆ. ಎಲ್ಲ ಗೊತ್ತೈತೆ ಮಮ್ಮಿ, ನಂಗೆ ಅರ್ಥ ಆಗುತ್ತಂತೇಳಿ ಅನ್ನಕತ್ತಿದ್ಲು. ಮತ್ತು ಏನು ಹಾಕ್ಲತ್ತಿ ಒಂದೊಂದ್ಸಲ ಕೇಳ್ತಾ ಇರ್ತಿಲ್ಲ ಅಂತ ನಾನು ಅನ್ನಕತ್ತಿದ್ದೆ. ಹಂಗೆ ಮಾತಾಡ್ಕೊಂತ ಪಲ್ಯನೂ ಸೋಸಿ ತೊಳೆದು ಇಟ್ಟೆ ನೋಡಿರಿ. ಇವಾಗ ಟೈಮ 6 ಗಂಟೆ ಆಗಿ ಬಂದೈತೆ. ಇವತ್ತು ಸಂಜೆ ಮುಂದಾಗ ಸ್ನ್ಯಾಕ್ಸಿಗೆ ಎಗ್ ಪಾಪ್ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಯಾರಿಗೆಲ್ಲ ಎಗ್ ಇಷ್ಟ ಇಲ್ಲ ಮತ್ತು ನೋಡೋಕೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿಬಿಟ್ಟು ನೋಡಿರಿ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಗೆ ಕೆಲವೊಬ್ಬರಿಗೆ ಎಗ್ ತಿನ್ನೋದಾಗಲಿ ಎಗ್ ರೆಸಿಪಿ ಆಗಲಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ಹೇಳಾಕತ್ತಿದ್ದು. ತನು ಹೊರಗಡೆಯಿಂದ ತರೋಣಂತ ಅಂದ್ಲು, ಇಲ್ಲ ಮನ್ಯಾಗ ಮಾಡೋಣ ನೋಡೋಣ ಹೆಂಗೆ ಬರುತ್ತೆ, ಚಲೋ ಆಗ್ತೈತಿ ಅಂತ ಟ್ರೈ ಮಾಡೋಣಂತ ಕರ್ಕೊಂಡು ಬಂದಿದ್ರಿ. ಹೊರಗಡೆಯಿಂದ ತರಕ್ಕೆ ಹೋಗಿದ್ದಿಲ್ಲ, ಅದಕ್ಕಾಗಿ ಈಗ ರೆಡಿ ಮಾಡ್ಕೊಳಕಂತೀನಿ. ಒಂದು ಬಟ್ಲಷ್ಟು ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಗಟ್ಟಿಗೆ ಪುರಿ ಹಿಟ್ಟು ಕಲಸಿ ಹತ್ರ ಕಲಿಸ್ಬಿಟ್ಟು ಮುಚ್ಚಿ ಒಂದು ಅರ್ಧ ತಾಸು ರೆಸ್ಟ್ ಮಾಡೋಕ್ಕೆ ಇಡ್ಬೇಕ್ರಿ.
ಈ ಕಡೆ ಒಂದು ಸೈಡ ಟೊಮೆಟೊನು ಕುದ್ಸಾಕೆ ಇಟ್ಟಿದ್ದೀನಿ. ಅಂದರೆ ಎಗ್ ಪಫ್ ಸಂಗಟ ಟೊಮೊಟೊ ಸಾಸ್ ಬೇಕಲ್ರಿ, ಅದಕ್ಕಾಗಿ ಅದನ್ನ ಸಾಸ್ ರೆಡಿ ಮಾಡ್ಕೋಬೇಕಂತ ಅದನ್ನು ಆ ಕಡೆ ಬೆನ್ಸಾಕೆ ಇಟ್ಟಿದ್ದೀನಿ. ಈ ಕಡೆ ಎಗ್ನು ಕುದ್ಸಾಕೆ ಇಟ್ಟಿದ್ದೆ ರೀ. ಈಗಿದ್ರೆ ಉಳ್ಳಾಗಡ್ಡಿ ಪಲ್ಯನ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಅಂದರೆ ಅದು ಏನಂತಾರೆ, ಎಗ್ ಪಾಪ್ಸ್ಗೆ ಬೇಕಾಗುತ್ತಲ್ರಿ. ಪಪ್ಸ್ ಅಂತಾರೆ, ಎಗ್ ಪಾಪ್ಸ್ ಅಂತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ಅಂತಾರೆ. ಈಗಿದ್ರೆ ನಾನೊಂದು ಉಳ್ಳಾಗಡ್ಡಿ ಪಲ್ಯ ಮಾಡೋಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಇಂಗು ಮತ್ತು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಟಿದ್ದೆ ಉಳ್ಳಾಗಡ್ಡಿನ ಹಾಕಿದ್ದೀನಿ ನೋಡಿರಿ. ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚಲೋತ್ನಾಗೆ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗಿದ್ರೆ ಸಣ್ಣ ಉರಿ ಒಳಗೆ ಉಳ್ಳಾಗಡ್ಡಿ ಕೆಂಪಾಗೋ ಮಟ್ಟ ಹುರ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಈ ಕಡೆ ಆಮ್ಲೆಟ್ನು ಮಾಡಿಬಿಡ್ಬೇಕಂತ ಅದನ್ನು ಕಲ್ಸಾಕಂತೀನಿ ನೋಡಿರಿ. ಎಗ್ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪು ಇದಕ್ಕೆ ಹಾಕ್ಬಿಡೋಣಂತ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ನುಗ್ಗೆ ಸೊಪ್ಪು ತಿನ್ನೋದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅಂದ್ರೆ ಹಾಲಿನಕ್ಕಿಂತ ಕ್ಯಾಲ್ಸಿಯಮ್ ನುಗ್ಗೆ ಸೊಪ್ಪೊಳಗೆ ಇರ್ತೈತೆ ಅಂತ ಹೇಳ್ತಾರೆ. ನಾನು ನೋಡಿದ್ದು ಆಯುರ್ವೇದಿಕ್ ಡಾಕ್ಟ್ರ್ ಆಗಲಿ ಮತ್ತು ಡಾಕ್ಟರ್ಸ್ ಆಗಲಿ, ನುಗ್ಗೆ ಸೊಪ್ಪು ತಿಂದ್ರೆ ಭಾಳ ಒಳ್ಳೇದಂತೇಳಿ. ಈಗಿದ್ರೆ ಅದನ್ನ ನುಗ್ಗೆ ಸೊಪ್ಪು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಉಪ್ಪು, ಅರಶಿನ ಪುಡಿ ಹಾಕಿ ಅದನ್ನು ಕಲಸಿಟ್ಟೆ ರೀ. ಅಂದರೆ ಈ ಕಡೆ ಉಳ್ಳಾಗಡ್ಡಿ ಬೇಯೋ ತನಕ ಟೈಮ್ ಇತ್ತಲ್ಲ, ಅದಕ್ಕಾಗಿ ಅದನ್ನು ರೆಡಿ ಮಾಡಿಕೊಂಡು ಈ ಪಪ್ಸ್ ಪಲ್ಯ ಮಾಡೋಕೆ ಅದಕ್ಕೂ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕಿದ್ದೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಹಾಕೋದು, ಯಾವುದೇ ಅಡುಗೆಗೆ ಹಾಕಿಬಿಟ್ರೆ ಕ್ಯಾಲ್ಸಿಯಮ್ ಜಾಸ್ತಿ ಸಿಗುತ್ತಂದ್ರೆ ಹಾಲ್ಗಿಂತ ಇದ್ರೊಳಗೆ ಜಾಸ್ತಿ ಇರ್ತೈತೆ. ಅಂದ್ರೆ ಹಾಲು ತಿನ್ನೋದು ಬಿಟ್ಟು ಇದನ್ನೇ ತಿನ್ನೋದು ಬೆಸ್ಟ್ ಅಂದರೆ. ಈಗ ಅದನ್ನು ಸ್ವಲ್ಪ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ಮಸಾಲೆಗಳನ್ನ ಹಾಕಕ್ಕಂತೀನಿ ನೋಡಿರಿ. ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗೆ ಒಂದು ಖಾರದ ಪುಡಿ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂಚೂರು ನೀರು ಹಾಕಿ ಒಂದು ನಿಮಿಷ ಮುಚ್ಚಿಟ್ರೆ ಆಯಿತು, ಅದು ಪಲ್ಯನೂ ರೆಡಿ ಆಗುತ್ತೆ ನೋಡಿರಿ. ಈ ಕಡೆ ಎಗ್ನು ಕುದಿಸಿ ಸಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಒಂದು ಕುಕ್ಕರ್ ಕಾಸಕ್ಕೆ ಇಟ್ಬಿಟ್ಟು ಅದ್ರೊಳಗೆ ಒಂದು ಸ್ಟ್ಯಾಂಡ್ ಬರುತ್ತಲ್ಲ, ಅದ್ರ ಮೇಲೆ ಪ್ಲೇಟ್ ಇಟ್ಟು ಮುಚ್ಚಿ ಫಸ್ಟಿಗೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದು ಫ್ರೀ ಹೀಟ್ ಆಗಬೇಕಲ್ಲ, ಅದಕ್ಕಾಗಿ ಅದನ್ನ ಆ ಕಡೆ ಬಿಸಿ ಮಾಡೋಕ್ಕಿಟ್ಟು ಇನ್ನು ಎಗ್ ಪಾಪ್ಸ್ ರೆಡಿ ಮಾಡ್ಕೊತೀನಿ ನೋಡಿರಿ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಆ್ಯಕ್ಚುಲಿ ಇಲ್ಲೇ ಮಿಸ್ಟೇಕ್ ಮಾಡಿದ್ರಿ ನಾನು. ಅಂದರೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೋಬೇಕಿತ್ತು, ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡಿದ್ದು ಮಿಸ್ಟೇಕ್ ಆಗೈತಿ. ಯಾಕಂದರೆ ಹಿಟ್ಟು ಹಚ್ಚಿ ಲಟ್ಟಿಸ್ಬಿಟ್ರೆ ಅದು ನಾವು ಡೀಪ್ ಫ್ರೈ ಮಾಡೋಂಗಿಲ್ಲಲ್ಲ, ಅದು ಕುಕ್ಕರ್ ಒಳಗೆ ಬೆನ್ಸ್ಕೊತೀವಿ, ಕೇಕ್ ಹೆಂಗೆ ಬೆನ್ಸ್ಕೊತೀವಲ್ಲ ಆ ರೀತಿ. ಅದೇನೈತಲ್ಲ ಹಿಟ್ಟು ಹಚ್ಚಿ ಬೆನೆಸ್ದಾಗ ಸ್ವಲ್ಪ ಹಿಟ್ಟು ಹಿಟ್ಟು ಥರ ಅನ್ಸುತ್ತೆ. ಅಕಸ್ಮಾತ್ ನೀವು ಮಾಡ್ಬೇಕಂತಂದ್ರೆ ನೀವು ಎಣ್ಣೆ ಹಚ್ಚಿನೇ ಲಟ್ಟಿಸ್ಕೋರಿ ಚಪಾತಿ ರೀ. ಈ ಕಡೆ ಒಂದು 2 ಚಮಚದಷ್ಟು ಅಕ್ಕಿ ಹಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿ ಅದಕ್ಕೆ ಎಲ್ಲ ಕಡೆ ನೀಟಾಗಿ ಹಚ್ಕೋಬೇಕ್ರಿ, ಅಂದ್ರೆ ಸವರ್ಕೋಬೇಕು. ಈ ರೀತಿ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಎಣ್ಣೆ ಅಥವಾ ನೀವು ತುಪ್ಪ, ಡಾಲ್ಡಾ ಯಾವುದಾದ್ರೂ ಹಾಕ್ಬೋದು. ನಾನಿಲ್ಲಿ ಎಣ್ಣೆನ ಬಳಸಿದ್ದೀನಿ.
ಈಗಿದ್ರೆ ಮಸ್ತಾಗಿ ಈ ರೀತಿ ಎಲ್ಲ ಕಡೆ ಹಾಕಿಬಿಟ್ಟು ಎಣ್ಣೆಯಲ್ಲಿ, ಸಾರಿ, ಅದು ಅಕ್ಕಿ ಹಿಟ್ಟು ಮತ್ತು ಎಣ್ಣೆ ಮಿಕ್ಸರ್ ಹಾಕಿಬಿಟ್ಟು ಚಲೋತ್ನಾಗೆ ಆ ಚಪಾತಿ ಹಚ್ಬಿಟ್ಟು ಈ ರೀತಿ ಮಡ್ಚ್ಕೋಬೇಕ್ರಿ. ತೆಳ್ಳಗೆ ಮಾಡ್ಕೋಬೇಕು. ಅಂದ್ರೆ ಗೋಧಿ ಹಿಟ್ಟಿಲೆ ನಾನು ಮಾಡಿಲ್ಲ ರೀ, ಫಸ್ಟ್ ಟೈಮ್ ಮಾಡಾಕತ್ತಿದ್ದು. ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ ಅಂತ ಮೈದಾ ಹಿಟ್ಟು ಸ್ವಲ್ಪ ಇತ್ತು, ಅದನ್ನೇ ಬಳಸ್ಬಿಟ್ಟು ಮಾಡೋಣ ಅಂತ ಮಾಡಾಕಂತೀನಿ ನೋಡಿರಿ. ಮತ್ತು ಈ ರೀತಿ ಮಡ್ಚ್ಕೊಂಡು ಮತ್ತಷ್ಟು ಅದು ಅಕ್ಕಿ ಹಿಟ್ಟಿನ ಮಿಕ್ಸ್ ಹಚ್ಕೊಂಡ್ಬಿಟ್ಟು ಈ ರೀತಿ ಮಡ್ಚ್ಕೋಬೇಕಾಗುತ್ತೆ ನೋಡಿರಿ. ಎಷ್ಟು ಲೇಯರ್ ಆಗುತ್ತಲ್ಲ ಅಷ್ಟು ಚಲೋತ್ನಾಗೆ ಬರುತ್ತೆ ರೀ. ಇನ್ನು ಮತ್ತಷ್ಟು ಲಟ್ಟಿಸ್ಕೋಬೇಕು. ಇವಾಗಲೂ ಅಷ್ಟೇ ರೀ, ಒಟ್ಟು ಇದು ಲಟ್ಸೋ ಮುಂದಾಗ ಹಿಟ್ಟು ಬಳಸಕ್ಕೆ ಹೋಗಬಾರ್ದು, ಬರೀ ಎಣ್ಣೆ ಒಳಗನೆ ಅಂದ್ರೆ ಎಣ್ಣೆ ಹಚ್ಬಿಟ್ಟನೆ ಲಟ್ಟಿಸ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ. ಮತ್ತು ಹಿಟ್ಟು ಥರ ಅನ್ಸಂಗಿಲ್ಲ ರೀ. ಮತ್ತು ಅದು ಬೆನೆ ಮುಂದಾಗೂ ಚಲೋತ್ನಾಗೆ ಕ್ರಿಸ್ಪಿಯಾಗಿ ಬರ್ತೈತಿ. ಈಗಲೂ ಕ್ರಿಸ್ಪಿಯಾಗಿ ಬಂದಿದ್ದು ಖರೆ, ಆದ್ರೆ ನನಗೆ ಆ ರೀತಿ ಅನಿಸ್ತಂತೆ ಹೇಳಾಕತ್ತಿದ್ದು. ಯಾವಾಗಲೂ ಮಾಡಿದಾಗನ ಅದ್ರದ್ದು ಗೊತ್ತಾಗುತ್ತಲ್ರಿ. ಅದಕ್ಕೆ ನಾನು ಫಸ್ಟ್ ಟೈಮ್ ಮಾಡಿದಾಗ ನನಗೆ ಆ ರೀತಿ ಅನ್ನಿಸ್ತಾ ಹಿಟ್ಟು ಹಚ್ಚಿ ಲಟ್ಟಿಸ್ಬಾರ್ದಿತ್ತಂತೆ ಅದನ್ನ ಹೇಳಾಕತ್ತಿದ್ದು ನಿಮ್ಗೆ. ನೀವು ಮಾಡ್ಬೇಕಾದ್ರೆ ಹಿಟ್ಟು ಹಚ್ಚಿ ಲಟ್ಸಕ್ಕೆ ಹೋಗ್ಬೇಡ್ರಿ, ಎಣ್ಣೆ ಹಚ್ಚಿನೇ ಲಟ್ಟಿಸ್ರಿ. ಎಲ್ಲ ಲಟ್ಟಿಸ್ಕೊಂಡು ಅದಕ್ಕೆ ಒಂದು ಸೈಡಿಂದೆಲ್ಲ ತೆಗೆದು ಚೌಕ್ ಮಾಡಿಕೊಂಡು 4 ಪೀಸ್ ಮಾಡಿಕೊಂಡು ಮತ್ತೊಂದು ಸ್ವಲ್ಪ ಲಟ್ಟಿಸ್ಕೊಂಡು ಅದ್ರೊಳಗೆ ಸ್ವಲ್ಪ ಇದು ಉಳ್ಳಾಗಡ್ಡಿ ಪಲ್ಯ ಮತ್ತು ಅರ್ಧ ಎಗ್ ಇಟ್ಟು ಅದನ್ನ ಮಡ್ಚ್ಕೊಂಡು ಒಂದು ಸೈಡ ನೀರು ಹಚ್ಕೊಂಡು ಗಟ್ಟಿಯಾಗಿ ಈ ರೀತಿ ಫ್ರೆಶ್ ಮಾಡ್ಕೊಂಬಿಡ್ಬೇಕ್ರಿ. ಮಸ್ತಾಗಿರೋ ಎಗ್ ಪಾಪ ರೆಡಿ ಆಕತ್ತೈತೆ ನೋಡಿರಿ. ತಿನ್ನಕ್ಕೆ ಟೇಸ್ಟ್ ಇತ್ತು. ಎಣ್ಣೆ ಹಚ್ಚಿ ಲಟ್ಟಿಸ್ಬಿಟ್ರೆ ಇನ್ನೂ ಬೆಸ್ಟ್ ಆಗ್ಬೋದಂತೆ ನನಗೆ ಅನಿಸ್ತಾ ಅದಕ್ಕೆ ಹೇಳಾಕತ್ತಿದ್ದು. ಅಂದ್ರೆ ನಾವು ಯಾವುದೇ ಒಂದು ಹೇಳ್ಕೊಡ್ತೀವಿ ಅಂತಂದಾಗ ಅಲ್ಲಿ ಏನು ಮಿಸ್ಟೇಕ್ ಆಗೈತೆ ಅಂದು ಹೇಳಬೇಕಲ್ರಿ. ಬರೀ ಚಲೋ ಆಗೈತೆ ಅಂದ್ರೆ ಮತ್ತು ನೀವು ಅದನ್ನ ಟ್ರೈ ಮಾಡಿಬಿಟ್ಟು ಅವಾಗ ಸರಿ ಬಂದಿಲ್ಲ ಅಂದ್ರೆ ಎಷ್ಟಂತೆ ಬೈಕೋದಾಗ್ಬಿಡುತ್ತೆ. ಯಾರೇ ಆಗಲಿ, ನಾನೇ ಆಗಲಿ, ನೀವೇ ಆಗಲಿ, ಚಲೋ ಬಂದಿಲ್ಲ ಅಂತಂದ್ರೆ ಬೈಕೋದ ಆಗುತ್ತೆ. ಅದಕ್ಕಾಗಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ಈಗಿದ್ರೆ ಈ ಕಡೆ ಎಣ್ಣೆಗೂ ಒಂದು ಎಕ್ಸ್ಟ್ರಾ ಒಂದು ಎರಡು ಇದ್ವಲ್ಲ, ಅದನ್ನು ಫ್ರೈ ಮಾಡಿ ನೋಡೋಣ ಹೆಂಗೆ ಬರುತ್ತಂತ ಅದನ್ನು ಫ್ರೈ ಮಾಡಿದೆ ನೋಡಿರಿ. ಈ ರೀತಿ ಮಾಡಿದಾಗ ಅದು ಮಸಾಲೆ ಎಲ್ಲ ಎಣ್ಣೆ ಒಳಗೆ ಬಿಡ್ತಾ, ಅದಕ್ಕಾಗಿ ಮತ್ತೆ ನೀಟಾಗಿ ಮಡ್ಚ್ಕೊಂಡು ಫ್ರೈ ಮಾಡ್ಕೊಂಡಿದ್ದು. ಅಂದರೆ ಇದ್ರೊಳಗೆ ಬೆನ್ಸಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ರೀ. ಡೀಪ್ ಫ್ರೈ ಅಂದರೆ ಜಲ್ದಿ ಆಗಿಬಿಡುತ್ತೆ. ಹಾಗಾದ್ರೆ ಈಗ 10 ನಿಮಿಷ ಆಯಿತು. ಒಂದು ಸೈಡ ಬೆಂದಿತ್ತು, ಮತ್ತೊಂದು ಸೈಡ ಸ್ವಲ್ಪ ಇನ್ನೂ ಬೆಂದಿತ್ತಿಲ್ಲ. ಅದಕ್ಕಾಗಿ ಮತ್ತೊಂದು ಚೂರ ಎಣ್ಣೆನ ಈ ರೀತಿ ಅದನ್ನ ಬ್ರಷಿಲೆಲ್ಲ ಹಚ್ಬಿಟ್ಟು ಮತ್ತೊಂದಿಷ್ಟು ಒಂದು 5 ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಈ ಕಡೆ ಅಷ್ಟೋ ತನಕ ನಾನು ಟೊಮೆಟೊ ಸಾಸ್ನು ರೆಡಿ ಮಾಡಿಬಿಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಬೆನ್ಸಿಟ್ಟು ಟೊಮೊಟೊನ ಮಿಕ್ಸರ್ಗೆ ಹಾಕಿಬಿಟ್ಟು ಸೋಸ್ಕೊಂಡು ಬೆನ್ಸ್ಕೊಂಡ್ರಾಯ್ತು. ಅಂದರೆ ಇದಕ್ಕೆ ನಾನು ಉಪ್ಪು ಮತ್ತು ಮೆಣಸಿನ್ಕಾಯಿ, ಸ್ವೀಟಿಗೆ ಬೆಲ್ಲ ಎಲ್ಲ ಹಾಕಿದ್ದು. ಆಲ್ರೆಡಿ ನಾನು ಟೊಮೊಟೊ ಸಾಸ್ ಮಾಡೋದು ಭಾಳ ಸಲ ಸೇರ್ ಮಾಡ್ಕೊಂಡಿದ್ದೀನಿ ರೀ. ಅದಕ್ಕಾಗಿ ಸೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನಾನು ಯಾವಾಗಲೂ ಮನೆಯೊಳಗನ ಟೊಮೊಟೊ ಸಾಸ್ ಮಾಡೋದು. ಹಾಗಾದ್ರೆ ಒಂದು ಸೈಡ್ ಚಲೋ ಹೊತ್ನಾಗ ಬೆಂದಿತ್ತ, ಒಂದು ಸೈಡ್ ಇನ್ನೂ ಅಷ್ಟೊಂದು ಬೆಂದಿಲ್ಲ ಅಂತ ನನಗೆ ಅನ್ನಿಸ್ತು. ಅದಕ್ಕಾಗಿ ಮತ್ತೆ ಅವನ್ನ ಹೊಳ್ಳಿಸಿ ಹಾಕಿಬಿಟ್ಟು ಮತ್ತೊಂದು 5 ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಅವಾಗ ಚಲೋ ಹೊತ್ನಾಗೆ ಬೆಂದಿದ್ದು ನೋಡಿರಿ. ಓನ್ ಇದ್ದರೆ ಅದ್ರೊಳಗೆ ಬೆನ್ಸ್ಕೋಬೋದು. ಈ ರೀತಿ ಕುಕ್ಕರ್ ಒಳಗೆ ಬೆನ್ಸ್ಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ರೀ.
ಈ ಕುಕ್ಕರ್ ಒಳಗ್ರಿ ನಾನು ಅನ್ನ ಆಗಲಿ ಮತ್ತೇನೋ ಅಡುಗೆ ಮಾಡಕ್ಕೆ ಹೋಗಂಗಿಲ್ಲ ರೀ, ಬರೀ ಕೇಕ್ ಮಾಡಕ್ಕಂತಲೇ ಇಟ್ಟಿದ್ದು. ಯಾಕಂದ್ರೆ ಅದು ಹಾಳಾಗೈತಲ್ಲ, ವಿಷಲ್ ಆಗಲಿ ವಯಸ್ಸರಾಗಲಿ ಏನೂ ಇಲ್ಲ, ಸುಮ್ಮನೆ ಕೊಟ್ಬಿಟ್ರೆ 100 ರೂಪಾಯಿ ಬರೋಂಗಿಲ್ಲ. ಈ ರೀತಿ ರೆಸಿಪೀಸ್ ಮಾಡೋಕ್ಕೆ ಯೂಸ್ ಆಗುತ್ತಂತ ನಾನು ಹಂಗೆ ಇಟ್ಟಿದ್ದು. ಫೈನಲಿ ಈ ರೀತಿ ಎಗ್ ಪಾಪ್ಸ್ ರೆಡಿ ಆಗ್ಯಾವ ನೋಡ್ರಿ. ಎಣ್ಣೆ ಹಚ್ಚಿ ಲಟ್ಟಿಸ್ಬಿಟ್ರೆ ಇನ್ನೂ ಬೆಸ್ಟ್ ಆಗ್ತಿದ್ದತ್ತೆ ನನಗೆ ಅನ್ಸಾಕತ್ತಿತ್ತು. ಕ್ರಿಸ್ಪಿಯಾಗಿನೂ ಮತ್ತು ಲೇಯರಾಗಿನೂ ಬಂದಿದ್ದು ನೋಡ್ರಿ, ಯಾವ ರೀತಿ ಅನ್ಸಾಕತ್ತಾವು. ಟೇಸ್ಟ್ ಅಂದರೂ ಮಸ್ತಾಗಿದ್ದು. ಡೀಪ್ ಫ್ರೈ ಮಾಡಿದ್ದು ಅಷ್ಟೇ ರೀ. ಮಸಾಲೆ ಏನೈತಿಲ್ಲ ಸ್ವಲ್ಪ ಅದು ಹೊರಗಡೆ ಬಂದುಬಿಟ್ಟು ಎಣ್ಣೆ ಎಲ್ಲ ಹೊಲಸಾಗ್ಬಿಡುತ್ತೆ, ಅಂದ್ರೆ ಕಪ್ ಕಪ್ ಆಗ್ಬಿಡುತ್ತೆ. ಅದಕ್ಕಾಗಿ ಈ ರೀತಿ ಕುಕ್ಕರ್ ಒಳಗೆ ಬೆನ್ಸ್ಕೋದು ಬೆಸ್ಟ್ ನೋಡ್ರಿ. ಅಂದರೆ ಒಂದು 20-25 ನಿಮಿಷ ಟೈಮ್ ಹಿಡಿಯುತ್ತೆ. ಫೈನಲಿ ಎಲ್ಲ ಮಾಡಿ ತಿಂದ್ಬಿಟ್ಟು ಏನಿದ್ರೆ ಸ್ವಚ್ಛ ಮಾಡೋ ಕೆಲಸ ನೋಡ್ರಿ. ಇದನ್ನೇ ಒಂದು ದೊಡ್ಡ ಕೆಲಸ ರೀ. ಯಾಕಂದರೆ ಎಲ್ಲ ಮಾಡಿ ಮುಗಿಸಿ ತಿಂದ ಮೇಲೆ ಸುಮ್ಮನೆ ಅಂತೂ ಕುಡೋಕೆ ಆಗಂಗೆ ಇಲ್ಲ. ಎಲ್ಲ ನೀಟಾಗಿ ಸ್ವಚ್ಛ ಮಾಡಿ ಇಟ್ರೇ ಒಂದು ಸಮಾಧಾನ ಅನ್ಸುತ್ತೆ. ಹಂಗೆ ಅಲ್ಲಿದಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ಮತ್ತು ದೊಡ್ಡ ತಲೆ ಬಿಸಿ ಆಗುತ್ತೆ ರೀ. ಅದಕ್ಕಾಗಿ ತಿಂದ ತಕ್ಷಣ ಅಂದ್ರೆ ಊಟ ಆದ ತಕ್ಷಣ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದೀನಿ ನೋಡಿರಿ. ಎಲ್ಲ ಮಾಡಿದಾಗ ಏನೈತಲ್ಲ, ಸ್ವಲ್ಪ ಆಯಿಲ್ ಐಟಮ್ಸ್ ಆಗಲಿ ಮತ್ತು ಅದು ಇದು ಎಲ್ಲ ಗ್ಯಾಸ್ ಕಟ್ಟಿ ಮೇಲೆ ಇಟ್ಟು ಗಜಿಬಿಜಿ ಮಾಡಿಬಿಟ್ಟಿರ್ತೀವಿ ಟೆನ್ಷನ್ ಒಳಗೆ. ಹಿಂದಿಗಡೆ ಎಲ್ಲ ಸ್ವಚ್ಛಗೆ ಕ್ಲೀನ್ ಮಾಡಿಕೊಂಡು ತಿಕ್ಕಿ ಒರೆಸ್ಬಿಟ್ರೆ ಮಸ್ತಾಗೆ ಕಾಣುತ್ತೆ ರೀ. ಮತ್ತು ಬೆಳಗ್ಗೆ ಎದ್ದು ಟೆನ್ಷನ್ನು ಅನ್ಸಂಗಿಲ್ಲ. ಅದಕ್ಕಾಗಿ ಈಗ ಸ್ವಚ್ಛ ಮಾಡಾಕಂತೀನಿ ನೋಡಿರಿ. ಬೆಳಗ್ಗೆ ಅದು ಕಾಳು ಇಟ್ಟಿದ್ದೆ ಅಲ್ರಿ, ನೀರೆಲ್ಲ ತೆಗೆದ್ಬಿಟ್ಟು ಎಷ್ಟು ಮಸ್ತಾಗೆ ಮೊಳಕೆ ಬಂದಾವೆ ನೋಡಿರಿ. ಅಂದರೆ ಅರ್ಬಿ ಒಳಗೆ ಕಟ್ಟೋದನ್ನೇ ಬೇಕಾಗಿಲ್ಲ, ನೀರು ಮಾತ್ರ ಒಂಚೂರು ಇಡಾಕೆ ಹೋಗಬಾರ್ದು, ಎಲ್ಲ ನೀರು ಬಸದ್ಬಿಟ್ಟನೇ ಇಡ್ಬೇಕ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ವಿಡಿಯೋ ಮಾಡಬೇಕಂತ ಮನಸ್ಸು ಬರುತ್ತೆ. ಆದರೆ ಇತ್ತೀಚೆಗೆ ವಿಡಿಯೋ ಮಾಡೋಕ್ಕೆ ಒಲ್ಲೆ ಅನಿಸುತ್ತೆ, ಯಾಕಂದರೆ ಜಾಸ್ತಿ ಸಪೋರ್ಟ್ ಸಿಗ್ಲಿಕ್ಕಂದ್ರೆ ಹಂಗೆ ಅನ್ಸುತ್ತಲ್ರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ.